ನಾನು ಚಿರೋಟಿ ರವೆ ದೋಸೆ ಮಾಡ್ತಾಯಿದ್ದೀನಿ. 2 ಗ್ಲಾಸ್ ರವೆ ತೊಗೊಂಡಿದ್ದೀನಿ. ಇದಕ್ಕೆ 1 ಗ್ಲಾಸು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು 5 ನಿಮಿಷ ನೆನೆಸಿದ್ದೀನಿ. ನೆನೆಸು ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಬೌಲ್ ಮೊಸರು ತೊಗೊಂಡಿದ್ದೀನಿ. ಇದು 15 ನಿಮಿಷದಲ್ಲಿ ದೋಸೆ ಮಾಡ್ಬೋದು. ಇದಕ್ಕೆ ಉದ್ದಿನಬೇಳೆ ಇಲ್ಲ ಮತ್ತು ಅಕ್ಕಿ ಇಲ್ಲ. ಇವು ಮೂರನ್ನು ಹಾಕಿ ನಾನು ದೋಸೆ ಮಾಡ್ತಾಯಿದ್ದೀನಿ. ಅವಲಕ್ಕಿನ ರವೆನ ಒಂದು 10 ನಿಮಿಷ ನೆನೆಗೆ ಬಿಡಬೇಕು. ಇದಕ್ಕೆ ಮೊಸರು ಸೇರಿಸ್ಬೇಕು. 1 ಬೌಲ್ ಮೊಸರು ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ 1 ಗ್ಲಾಸ್ ನೀರು ಸೇರಿಸ್ತೀನಿ. ಒಂದು 10 ನಿಮಿಷ ನೆನಿಬೇಕಿದು. ಈ ಗ್ಲಾಸಿಂದ ನಾನು 2 ಗ್ಲಾಸ್ ರವೆ ತೊಗೊಂಡಿದ್ದೀನಿ. ಈ ಗ್ಲಾಸಿಂದಲೇ ಒಂದು 3/4 ಗ್ಲಾಸು ಅವಲಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಇದೊಂದು 10 ನಿಮಿಷ ನೆನಿಬೇಕು. ಇದಕ್ಕೆ ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ತಾಯಿದ್ದೀನಿ, ಅಡುಗೆ ಸೋಡಾ. ಅದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ. ಒಂದು 10 ನಿಮಿಷ ಆದಮೇಲೆ ಮಿಕ್ಸಿಗೆ ಹಾಕೋಬೇಕು. ದೋಸೆ ಮೇಲೆ ಚಟ್ನಿ ಮಾಡ್ತಾಯಿದ್ದೀನಿ. ಶೇಂಗಾ ಬೀಜ ಒಂದು ಬೌಲ್ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು, ಬದನೆಕಾಯಿ 2 ತೊಗೊಂಡಿದ್ದೀನಿ. ಬದನೆಕಾಯಿನ ಸುಟ್ಟು ಸಿಪ್ಪೆ ತೊಳೆದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಟೊಮೆಟೊನೂ ಅಷ್ಟೇ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಅದಕ್ಕೂ ಸುಟ್ಟು ಸಿಪ್ಪೆ ತೊಗೊಂಡಿದ್ದೀನಿ. ಒಂದು ಇಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆ ಕೊಡೋದಕ್ಕೆ. ಚಟ್ನಿನ ಈ ರೀತಿ ರುಬ್ಕೋಬೇಕು. ಇದಾಗಿದೆ ನೋಡಿರಿ, ಈ ಥರ ರುಬ್ಕೋಬೇಕು. ಇದು 10 ನಿಮಿಷ ಆಗಿದೆ, ನೆಂದಿದೆ ಇದು. ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ರುಬ್ಕೋಬೇಕು ನೋಡ್ರಿ. ಈಗ ದೋಸೆ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡ್ರಿ, ಚೆನ್ನಾಗಿ ನೆಂದಿದೆ. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಇದಕ್ಕೆ ತುಪ್ಪನೂ ಹಾಕೋಬೋದು, ಇಲ್ಲ ಎಣ್ಣೆನೂ ಹಾಕೋಬೋದು. ಎರಡರಲ್ಲಿ ಒಂದು ಯಾವುದಾದ್ರೂ ಹಾಕೋಬೋದು. ಇದಾಗಿದೆ ನೋಡ್ರಿ, ಇದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ಸರ್ತಿ ಇನ್ನೊಂದು ಮಡಕ್ ತಿರ್ಕೋಬೇಕು ಅದನ್ನು. ಇನ್ನೊಂದು ಸರ್ತಿ ತಿರ್ಸ್ಕೊಂಡು ಬೇಯಿಸ್ಬೇಕು. ನೋಡಿ, 15 ನಿಮಿಷದಲ್ಲಿ ದೋಸೆ ರೆಡಿಯಾಗಿದೆ. ಭಾಳ ಬೇಗ ಆಗತ್ತೆ. ಇದು ರವೆ ಒಂದು ಮೊಸರು ಒಂದು ಅವಲಕ್ಕಿಯಿಂದ ಮಾಡಿರೋ ದೋಸೆ ತುಂಬ ಚೆನ್ನಾಗಿದೆ. ಇದು ರವೆ ದೋಸೆ ಮಾಡಿ ತಿನ್ಕೊಂಡು ನಮಗೆ ಕಮೆಂಟ್ ಕೊಡಿ, ಒಂದು ಲೈಕ್ ಕೊಡಿ.